ಹೇಳೋಣ, ಕೆಟ್ಟದ್ದನ್ನ ನೋಡಬಾರದು.
ಕೆಟ್ಟದನ್ನ ನೋಡಬಾರದು.
ಮೊಬೈಲ್ ಬಂದ್ಬಿಟ್ಮೇಲೆ ಏನ್ ಮಾಡಬಾರ್ದು? ಮೊಬೈಲ್ ನಲ್ಲಿ ಕೆಟ್ಟದ್ದನ್ನ ನೋಡಬಾರ್ದು. ಹೇಳಿ ಎಲ್ಲರೂ.
ಮೊಬೈಲ್ ಬಂದ್ಮೇಲೆ
ಮೊಬೈಲ್ನಲ್ಲಿ ಕೆಟ್ಟದನ್ನು ನೋಡಬಾರದು.
ಅವ್ರಿವ್ರು ಏನೇನೋ ಬೈಕೊಂತ ಇರ್ತಾರೆ ಹಳ್ಳಿಗಳಲ್ಲಿ, ಹೊಲ್ಸ್ ಭಾಷೆ. ಕೆಟ್ಟದ್ದನ್ನ ಕೇಳಬೇಡ, ಕೇಳಬೇಡ್ರಿ. ಹೊಲ್ಸ್ ಭಾಷೆ ಕೇಳಬೇಡ್ರಿ, ಹೌದಾ ಇಲ್ವಾ?
ನೀನ್ ಕಾಣಿಸೋದಿಲ್ಲ.
Yes sir.
ಮಾಮೂಲಿ ನನಗೆ ಗೊತ್ತು, ಹಳ್ಳಿನಲ್ಲೇ ಹುಟ್ಟಿರೋದು ನಾನು ಕೂಡ. ಏನೇನೋ ಮಾತಾಡ್ಕೊಂಡು ಹೋಗ್ತಾ ಇರ್ತಾರೆ, ಅದೆಲ್ಲ ಕೇಳ್ಬೇಡ್ರಿ. ಕೆಟ್ಟದ್ದನ್ನ ಮಾತಾಡ್ಬೇಡ್ರಿ, ಕೆಟ್ಟದ್ದನ್ನ ತಿನ್ಬೇಡ್ರಿ. ಇದು ಮೂರ್ಕೋತಿ ಚಿತ್ರದ ಅರ್ಥ. ಅಂದ್ರೆ ಈ ಟಾರ್ಟಾಯ್ಸ್ ಲಾಂಗ್ ಲೈಫ್ ಯಾಕೆ ಬದುಕುತ್ತೆ ಗೊತ್ತಾ? ಶಿವಾನಂದ ಅಂತ ಒಬ್ಬ ಸ್ವಾಮೀಜಿ ಇದ್ದಾರೆ, ನೂರ ಇಪ್ಪತ್ತೇಳು ವರ್ಷ ಬದುಕಿದ್ದಾರೆ. ಏನು ನಿಮ್ಮ ಲೈಫ್ ಇಷ್ಟು ಗುಟ್ಟು, ನಿಮ್ಗೆ ಇಷ್ಟು ವರ್ಷ ಹೆಂಗ್ ಬದುಕಿದ್ದೀರಿ ಅಂತ ಕೇಳಿದ್ರೆ, I I don't have any desires ಅಂತ. ಏನಂತಾರೆ?
I don't have any desire.
ಆಸೆನೇ ಇಲ್ಲ ನನಗೆ ಅಂತ. ಬರೀ ಊಟ ಬೇಕು, ವಾಸ ಮಾಡ್ಲಿಕ್ಕೆ ಮನೆ ಅಷ್ಟೇ, ಇನ್ನೇನು ಆಸೆ ಇಟ್ಕೊಂಡಿಲ್ಲ ಅಂತ. ನಾವು ಆಸೆಗಳಿಗೆ ಗುಲಾಮರಾಗ್ಬಿಟ್ಟಿದೀವಿ, ಬೇಗ ಸತ್ತೋಗ್ತಾ ಇದ್ದೀವಿ, ಹೌದಾ ಇಲ್ವಾ? ಇವಾಗ ಇಪ್ಪತ್ತು ವರ್ಷಕ್ಕೆ ಹೊರಟೋದ್ರು, ಹದಿನೈದು ವರ್ಷಕ್ಕೆ ಹೊರಟೋದ್ರು, ಆ ಮೂವತ್ತು ವರ್ಷಕ್ಕೇನೆ ಹೊರಟೋದ್ರು. ಹತ್ತು ವರ್ಷಕ್ಕೆ ಡಯಾಬಿಟಿಕ್ಸ್ ಪೇಷಂಟು, ಹದಿನೈದು ವರ್ಷಕ್ಕೆ ಶುಗರ್ ಪೇಷಂಟು, ಹದಿನೈದು ವರ್ಷಕ್ಕೇನೆ ಬಿ ಪಿ ಪೇಷಂಟು, ಎಲ್ಲ ಪೇಷಂಟ್ಗಳು. ಯಾಕೆ ಅಂದ್ರೆ ಆಸೆಗಳು. ಇಚ್ಛಾ ಬಿಚ್ಚು ಹೇ ಅಂತ ಹೇಳ್ತಾರೆ ಹಿಂದಿನಲ್ಲಿ. ಬಿಚ್ಚು ಅಂದ್ರೆ ಏನ್ ಗೊತ್ತಿದ್ಯಾ? ಚೇಳು.
ಇಚ್ಚು.
ನಿಮ್ಮನೆ ಚೇಳು ನೋಡಿದಿರಲ್ಲ, ಅದೇನ್ ಮಾಡುತ್ತೆ? ಕಚ್ಚುತ್ತೆ. ಆ ರೀತಿ ಮನುಷ್ಯನಿಗೆ ಇಚ್ಛೆಗಳು ಕಚ್ತವೆ. ಅದರಿಂದ ಈ ಇಂದ್ರಿಯಗಳನ್ನ ನಾವೇನ್ ಮಾಡ್ಬೇಕು?
ಚೇಳು ಅಂದ್ರೆ ಇದು ಹಿಂಗ್ ಕಟ್ ಹಿಂಗಂತದ್ ನೋಡು.
ಏನ್ ಮಾಡ್ಬೇಕು? ಏನ್ ಮಾಡ್ಬೇಕು? ಹೆಂಗಂದ್ರೆ ಹೆಂಗ್ ಬಿಟ್ಬಿಡ್ಬೇಕಾ?
ಹ್ಮ್.
ಕಂಟ್ರೋಲ್. ಹೇಳಿ ಎಲ್ಲರೂ,
Yes sir.
Control.
ಇಂದ್ರಿಯ ನಿಗ್ರಹ ಶಬ್ದ ಕೇಳಿದ್ರಾ?
ಇಂದ್ರಿಯ ನಿಗ್ರಹ.
ಎಲ್ಲೋ ಒಬ್ಬೊಬ್ರು ಕೇಳಿದ್ರಿ, ಇವತ್ತು ಗೊತ್ತಾಯ್ತೋ ಇಲ್ವೋ?
ಗೊತ್ತಾಯ್ತು sir.
ಇಂದ್ರಿಯ ನಿಗ್ರಹ ಅಂದ್ರೆ ನಾವು ಕಣ್ಣು ನೋಡಿದ್ದೆಲ್ಲ ನೋಡ್ಬಾರ್ದು, ಕಿವಿ ಕೇಳಿದ್ದೆಲ್ಲ ಕೇಳಬಾರ್ದು, ಬಾಯಿ ಮಾತಾಡಿದ್ದೆಲ್ಲ ಮಾತಾಡಬಾರ್ದು, ತಿನ್ಬಾರ್ದು ತಿನ್ಬಾರ್ದು, ತಿನ್ನಬಾರ್ದನ್ನ ತಿನ್ನಬಾರ್ದು, ಎಲ್ಲಿ ಹೋಗ್ಬಾರ್ದು ಅಲ್ಲಿ ಹೋಗ್ಬಾರ್ದು, ಏನ್ ಮಾಡ್ಬಾರ್ದು ಅದನ್ನ ಮಾಡ್ಬಾರ್ದು. ಇವೆಲ್ಲ ಮಾಡಿದ್ರೆ ಜೈಲು. ಅರ್ಥ ಆಯ್ತಾ? ಹಾ, ಇವೆಲ್ಲ ಮಾಡಿದ್ರೆ ಜೈಲು. ದರ್ಶನ ಹೋಗಿದಾರಲ್ಲ. ಅದರಿಂದ ಒಳ್ಳೆ ಕೆಲಸಗಳು ಮಾಡ್ರಿ, ಒಳ್ಳೇದ್ ನೋಡ್ರಿ, ಒಳ್ಳೇದ್ ತಿನ್ರಿ, ಒಳ್ಳೆ ವ್ಯವಹಾರ ಇಟ್ಕೊಳ್ರಿ, ಒಳ್ಳೇದನ್ನ. ಓಕೆ, ಇಷ್ಟ ಆಯ್ತಾ ನಿಮ್ಗೆ ಕ್ಲಾಸು? ಹಿಂದೆ ಯಾವಾಗಾದ್ರೂ ಈ ತರ ಕ್ಲಾಸ್ ಕೇಳಿದ್ರ ಯಾರಾದ್ರೂ?
No sir.
ನಿಮ್ ಊರುಗಳಿಗೆ ಬಂದ್ರೆ ನೀವೆಲ್ಲ ಸಪೋರ್ಟ್ ಮಾಡ್ತೀರಾ?
Yes sir.
ಯಾರ್ಯಾರು ಸಪೋರ್ಟ್ ಮಾಡ್ತೀರಾ? ಎಲ್ಲಾರು ಸೇರಿಸ್ಬೇಕು ನಿಮ್ಮೂರಲ್ಲಿ ಬಂದ್ರೆ.
Yes sir.
ಹಾ, ಓಕೆ, ನಮ್ಮ ನಂಬರ್ ನೋಟ್ ಮಾಡ್ಕೊಳ್ಳಿ, ಫೋನ್ ನಂಬರು.
ಬರ್ಕೊಳ್ಳಲೆ.
ಬರ್ಕೊಳ್ಳ, ಪೆನ್ ಬಿದ್ದೋಯ್ತಾ? ಏ, ಪೆನ್ ಕೊಡೆ ಒಂದ.